ಹಿಂದೂ ಧರ್ಮದಲ್ಲಿ ಗ್ರಹಣಕ್ಕೆ ತನ್ನದೇ ಆದ ಸ್ಥಾನವಿದೆ. ಗ್ರಹಣ ಗ್ರಹಚಾರದಿಂದ ಆ ದೇವರು ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಎರಡನೇ ಚಂದ್ರಗ್ರಹಣ ಇದೇ ತಿಂಗಳು ಸೆಪ್ಟೆಂಬರ್ನಲ್ಲಿ ನಡೆಯುತ್ತಿದ್ದು, ಯಾವ ದಿನಾಂಕದಂದು ಈ ವರ್ಷದ ಎರಡನೇ ಚಂದ್ರಗ್ರಹಣ ನಡೆಯಲಿದೆ, ಕರ್ನಾಟಕದಲ್ಲಿ ಗೋಚರಿಸುವ ಸಮಯ ಎಷ್ಟು, ಸೂತಕದ ಅವಧಿ ಯಾವಾಗಿನಿಂದ ಆರಂಭವಾಗುತ್ತದೆ, ಈ ಬಾರಿ ನಡೆಯುತ್ತಿರುವ ಈ ಚಂದ್ರಗ್ರಹಣಕ್ಕೆ ರಕ್ತಗ್ರಸ್ತ ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. ಅಂದರೆ ಬ್ಲಡ್ ಮೂನ್ ಅಂತ ಕೂಡ ಕರೆಯುತ್ತಾರೆ. ಈ ವರ್ಷದಲ್ಲಿ ಈ ಮೊದಲು ಚಂದ್ರಗ್ರಹಣ ನಡೆದಿದ್ದು ಅದು ಭಾರತದಲ್ಲಿ ಗೋಚರಿಸದೇ ಇರುವ ಕಾರಣಕ್ಕೆ ಅದರ ಸೂತಕದ ಅವಧಿ ಹಾಗೂ ಪರಿಣಾಮವು ಭಾರತದ ಮೇಲೆ ಇರಲಿಲ್ಲ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸುತ್ತಿದ್ದು ಇದರ ಪ್ರಭಾವವು ಭಾರತದ ಮೇಲೆ ಇರುತ್ತದೆ ಹಾಗೂ ಸೂತಕದ ಅವಧಿಯು ಕೂಡ ಮಾನ್ಯವಾಗಿರುತ್ತದೆ. ಅದಕ್ಕಾಗಿ ಗರ್ಭಿಣಿ ಇರುವ ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು ಕೆಲವು ಸಲಹೆಗಳನ್ನು ಪಾಲಿಸುವುದು ಹಾಗೂ ಧಾರ್ಮಿಕ ನಂಬಿಕೆಗಳನ್ನು ಅನುಸರಿಸುವುದು ಮುಖ್ಯವಾಗುತ್ತದೆ. ಈ ಬಾರಿ ನಡೆಯುತ್ತಿರುವ ಈ ಬ್ಲಡ್ ಮೂನ್ ಕರ್ನಾಟಕದಲ್ಲಿ ಯಾವ ದಿನಾಂಕದಂದು ನಡೆಯಲಿದೆ ಹಾಗೂ ಗ್ರಹಣದ ಸಮಯ ಯಾವಾಗ ಮತ್ತು ಸೂತಕದ ಅವಧಿಯು ಯಾವಾಗಿನಿಂದ ಆರಂಭವಾಗುತ್ತದೆ, ಈ ಗ್ರಹಣದ ಪ್ರಭಾವದಿಂದಾಗಿ ಯಾವ ರಾಶಿಗಳಿಗೆ ಅದೃಷ್ಟ ಹಾಗೂ ಯಾವ ರಾಶಿಗಳಿಗೆ ದುರದೃಷ್ಟ ಮತ್ತು ಹಾನಿಗೆ ಒಳಗಾಗುವ ರಾಶಿಗಳ ಜನರು ಯಾವ ಯಾವ ಪರಿಹಾರೋಪಾಯಗಳನ್ನು ಮಾಡಬೇಕು ಎನ್ನುವುದನ್ನು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ತಪ್ಪದೇ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈ ವರ್ಷದ ಕೊನೆಯ ಪೂರ್ಣ ಚಂದ್ರಗ್ರಹಣ ಸೆಪ್ಟೆಂಬರ್ ಏಳು ಮತ್ತು ಎಂಟರ ರಾತ್ರಿ ಸಂಭವಿಸುತ್ತದೆ. ಇದು ವರ್ಷದ ಎರಡನೇ ಮತ್ತು ಅಂತಿಮ ಪೂರ್ಣ ಚಂದ್ರಗ್ರಹಣವಾಗಿದ್ದು, ಪೂರ್ಣ ಘಟನೆಯು ಐದು ಗಂಟೆಗಳಿಗಿಂತ ಹೆಚ್ಚು ಕಾಲ ಇರುತ್ತದೆ. ಈ ಸಮಯದಲ್ಲಿ ಚಂದ್ರನು ಎಂಬತ್ತೆರಡು ನಿಮಿಷಗಳ ಕಾಲ ಗಾಢ ಕೆಂಪು ಬಣ್ಣವನ್ನು ಪಡೆಯುತ್ತಾನೆ. ಈ ಆನಂದದಾಯಕ ದೃಶ್ಯವನ್ನ ವಿಶ್ವದ ಜನಸಂಖ್ಯೆಯ ಸುಮಾರು ಎಪ್ಪತ್ತೇಳು ಪ್ರತಿಶತದಷ್ಟು ಜನರು ವೀಕ್ಷಿಸಲು ಕಾತರರಾಗಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರನ ಗಾಢ ರಕ್ತ ಕೆಂಪು ಬಣ್ಣಕ್ಕೆ ತಿರುಗುತ್ತಾನೆ. ಭೂಮಿಯು ಸೂರ್ಯ ಮತ್ತು ಹುಣ್ಣಿಮೆಯ ನಡುವೆ ನೇರವಾಗಿ ಹಾದು ಹೋದಾಗ ಈ ಘಟನೆ ಸಂಭವಿಸುತ್ತದೆ. ಗ್ರಹಣದ ಸಂಪೂರ್ಣ ಹಂತವು ಎಂಬತ್ತೆರಡು ನಿಮಿಷಗಳ ಕಾಲ ಇರುತ್ತದೆ. ಈ ಸಮಯದಲ್ಲಿ ಭೂಮಿಯು ಚಂದ್ರನ ಮೇಲೆ ತನ್ನ ನೆರಳು ಬೀಳುತ್ತದೆ. ಚಂದ್ರನ ದೇಹದ ಸಂಪೂರ್ಣ ಹತ್ತಿರ ಭಾಗವನ್ನ ಕತ್ತಲೆಯಲ್ಲಿ ಮುಳುಗಿಸುತ್ತದೆ. ಅದು ಇನ್ನೂ ಕೆಂಪು ಬಣ್ಣಗಳನ್ನು ಹೊಂದಿರುತ್ತದೆ. ಅದಕ್ಕಾಗಿಯೇ ಚಂದ್ರನನ್ನ ರಕ್ತಚಂದ್ರ ಎಂದು ಕರೆಯಲಾಗುತ್ತದೆ. ಭೂಮಿಯ ವಾತಾವರಣದ ಮೂಲಕ ಬೆಳಕನ್ನ ಬಾಗಿಸುವ ರೇಲಿ ಸ್ಕ್ಯಾಟರಿಂಗ್ ಎಂಬ ವಿದ್ಯಮಾನದಿಂದ ಕೆಂಪು ಬಣ್ಣ ಉಂಟಾಗುತ್ತದೆ. ನಾಸಾ ಪ್ರಕಾರ ಕೆಂಪು ಬಣ್ಣವು ಏಕರೂಪವಾಗಿರುವುದಿಲ್ಲ.
ಇದು ಭೂಮಿಯ ವಾತಾವರಣದಲ್ಲಿರುವ ಧೂಳು, ಮೋಡಗಳು ಅಥವಾ ಜ್ವಾಲಾಮುಖಿ ಬೂದಿಯಿಂದ ಪ್ರಭಾವಿತವಾಗಿರುತ್ತದೆ. ಈ ಪರಿಸ್ಥಿತಿಗಳು ಸ್ಕ್ಯಾಟರಿಂಗ್ ಪರಿಣಾಮವನ್ನು ತೀವ್ರಗೊಳಿಸಬಹುದು ಮತ್ತು ಇದು ಹೆಚ್ಚು ಆಳವಾದ ಬಣ್ಣವನ್ನು ನೀಡುತ್ತದೆ ಎಂದು ನಾಸಾ ಹೇಳಿದೆ. ಚಂದ್ರ ಭೂಮಿಗೆ ಹತ್ತಿರವಾಗಿರೋದ್ರಿಂದ ದೊಡ್ಡದಾಗಿ ಮತ್ತು ಪ್ರಕಾಶಮಾನವಾಗಿ ಗೋಚರಿಸುತ್ತದೆ. ಮೊದಲೇ ಹೇಳಿದ ಹಾಗೆ ಚಂದ್ರನ ಬಣ್ಣವು ಚಿನ್ನದ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ವರ್ಷ ಸಂಭವಿಸುತ್ತಿರುವ ಎರಡನೇ ಸಂಪೂರ್ಣ ಚಂದ್ರಗ್ರಹಣ ಇದಾಗಿದೆ. ವಿಶ್ವಾದ್ಯಂತ ಇದು ಗೋಚರಿಸುತ್ತದೆ. ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ ಹನ್ನೊಂದರಿಂದ ಹನ್ನೆರಡು ಇಪ್ಪತ್ತೆರಡರವರೆಗೆ ಚಂದ್ರಗ್ರಹಣ ಗೋಚಾರವಾಗಲಿದೆ. ಭಾರತ, ಚೀನಾ, ರಷ್ಯಾ, ಪಶ್ಚಿಮ ಆಸ್ಟ್ರೇಲಿಯಾ, ಪೂರ್ವ ಆಫ್ರಿಕಾ ಮತ್ತು ಅರಬ್ ದೇಶಗಳಲ್ಲಿ ಸ್ಪಷ್ಟವಾಗಿ ಕಾಣಲಿದೆ. ಏಷ್ಯಾ, ಆಸ್ಟ್ರೇಲಿಯಾ ಮತ್ತು ಯುರೋಪ್ನಲ್ಲಿ ಇದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಬ್ರಿಟನ್ ಮತ್ತು ಪಶ್ಚಿಮ ಯುರೋಪ್ನಲ್ಲಿ ಚಂದ್ರ ಉದಯಿಸಿದ ತಕ್ಷಣ ಗ್ರಹಣದ ನೆರಳು ಕಾಣಿಸಲಿದೆ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಉತ್ತರ ಅಮೆರಿಕಾದಲ್ಲಿ ಈ ಗ್ರಹಣ ಗೋಚರಿಸುವುದಿಲ್ಲ. ಅಲಾಸ್ಕಾದ ಪಶ್ಚಿಮ ಬಂಗಾಳದಲ್ಲಿ ಭಾಗಶಃ ಚಂದ್ರಗ್ರಹಣ ಗೋಚರಿಸುತ್ತದೆ. ಭೂಮಿಯ ನೆರಳು ಚಂದ್ರನ ಮೇಲ್ಮೈ ಮೇಲೆ ಸಂಪೂರ್ಣವಾಗಿ ಬಿದ್ದಾಗ ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸುತ್ತದೆ. ಸೂರ್ಯನ ಬೆಳಕು ಚಂದ್ರನ ಮೇಲೆ ಪ್ರತಿಬಿಂಬಿಸುತ್ತದೆ. ಭೂಮಿಯು ಮಧ್ಯದಲ್ಲಿ ಇರುವ ಕಾರಣ ಸೂರ್ಯನ ಬೆಳಕು ಚಂದ್ರನನ್ನ ತಲುಪುವ ಮೊದಲು ಭೂಮಿಯ ವಾತಾವರಣದ ಮೂಲಕ ಹಾದು ಹೋಗುತ್ತದೆ. ಈ ಸಂದರ್ಭದಲ್ಲಿ ಚದುರಿ ಹೋಗುತ್ತದೆ. ಇದರರ್ಥ ಕಡಿಮೆ ತರಂಗಗಳು ದೀರ್ಘ ತರಂಗಗಳಿಗಿಂತ ಹೆಚ್ಚು ಚದುರಿ ಹೋಗುತ್ತವೆ. ಈ ಸಮಯದಲ್ಲಿ ಕೆಂಪು ಬೆಳಕು ಚಂದ್ರನ ಕಡೆಗೆ ಬಾಗುತ್ತದೆ. ಅದಕ್ಕಾಗಿಯೇ ಈ ಚಂದ್ರಗ್ರಹಣವನ್ನು ರಕ್ತಚಂದ್ರ ಎಂದು ಕರೆಯಲಾಗುತ್ತದೆ. ಈ ಕಾರಣದಿಂದಾಗಿ ಚಂದ್ರನ ಬಣ್ಣವು ಸಂಪೂರ್ಣವಾಗಿ ಬದಲಾಗುತ್ತದೆ ಎಂಬ ವಿವರಣೆ ಇದೆ. ಭೂಮಿಯ ನೆರಳಿನ ಮೂಲಕ ಹಾದು ಹೋಗುವಾಗ ಚಂದ್ರನು ಕೆಂಪು ಬಣ್ಣದಲ್ಲಿ ಹೊಳೆಯುವ ಅಸಾಧಾರಣ ಖಗೋಳ ಘಟನೆಗೆ ಭಾರತ ಸಾಕ್ಷಿಯಾಗಲಿದೆ. ಈ ಘಟನೆಯನ್ನ ಬ್ಲಡ್ ಮೂನ್ ಮತ್ತು ವಿದ್ಯಮಾನವನ್ನು ಸಂಪೂರ್ಣ ಚಂದ್ರಗ್ರಹಣ ಎಂದು ಕರೆಯುತ್ತಾರೆ. ಈ ಅಪರೂಪದ ವಿದ್ಯಮಾನವು ದೇಶದ ಹೆಚ್ಚಿನ ಭಾಗಗಳಲ್ಲಿ ಗೋಚರಿಸುತ್ತದೆ. ಅತ್ಯಂತ ನಾಟಕೀಯ ಹಂತವು ತಡರಾತ್ರಿ ಸಂಭವಿಸುತ್ತದೆ ಮತ್ತು ಒಂದು ಗಂಟೆಗೂ ಹೆಚ್ಚು ಕಾಲ ಇರುತ್ತದೆ. ಭಾರತದಲ್ಲಿ ಗ್ರಹಣ ಸಮಯ. ಚಂದ್ರಗ್ರಹಣವು ಸೆಪ್ಟೆಂಬರ್ ಏಳರಂದು ರಾತ್ರಿ ಎಂಟು ಐವತ್ತೆಂಟಕ್ಕೆ ಪ್ರಾರಂಭವಾಗಿ ಮತ್ತು ಸೆಪ್ಟೆಂಬರ್ ಎಂಟರಂದು ಮುಂಜಾನೆ ಎರಡು ಇಪ್ಪತ್ತೈದಕ್ಕೆ ಕೊನೆಗೊಳ್ಳುತ್ತದೆ. ಆದರೆ ಈ ಘಟನೆಯ ಮುಖ್ಯಾಂಶವೆಂದರೆ ಚಂದ್ರನು ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿ ಮುಳುಗಿರುವಾಗ ಕಾಣುತ್ತದೆ. ಸಂಪೂರ್ಣ ಗ್ರಹಣ ಹಂತವು ರಾತ್ರಿ ಹನ್ನೊಂದಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಭಾರತೀಯ ಕಾಲಮಾನ ಹನ್ನೆರಡು ಇಪ್ಪತ್ತೆರಡಕ್ಕೆ ಕೊನೆಗೊಳ್ಳುತ್ತದೆ. ರಾತ್ರಿ ಹನ್ನೊಂದು ನಲವತ್ತೊಂದರ ಸುಮಾರಿಗೆ ಗರಿಷ್ಠ ಗ್ರಹಣದಲ್ಲಿ ಅದರ ಆಳವಾದ ಕೆಂಪು ಹೊಳಪನ್ನು ತಲುಪುತ್ತದೆ. ಸ್ಪಷ್ಟ ಆಕಾಶವು ಅತ್ಯುತ್ತಮ ನೋಟಗಳನ್ನು ನೀಡುತ್ತದೆ, ವಿಶೇಷವಾಗಿ ಮಧ್ಯರಾತ್ರಿಯ ಸುಮಾರಿಗೆ. ಬ್ಲಡ್ ಮೂನ್ ವೀಕ್ಷಿಸುವುದು ಹೇಗೆ? ಯಾವುದೇ ವಿಶೇಷ ಸಲಕರಣೆಗಳ ಅಗತ್ಯವಿಲ್ಲ. ಆಕಾಶದ ಸ್ಪಷ್ಟ ನೋಟ ಮತ್ತು ಕನಿಷ್ಠ ಬೆಳಕಿನ ಮಾಲಿನ್ಯದೊಂದಿಗೆ ರಕ್ತದ ಚಂದ್ರನು ಎಲ್ಲಿಂದಲಾದರೂ ಬರಿಗಣ್ಣಿಗೆ ಗೋಚರಿಸುತ್ತಾನೆ. ದೂರದರ್ಶಕಗಳು ಅಥವಾ ಬೈನಾಕ್ಯುಲರ್ಗಳು ವೀಕ್ಷಣೆಯ ಅನುಭವವನ್ನು ಹೆಚ್ಚಿಸಬಹುದು.
ಆದರೆ ಸಾಮಾನ್ಯ ಆಕಾಶ ವೀಕ್ಷಕರು ಸಹ ಈ ದೃಶ್ಯವನ್ನು ಆನಂದಿಸಬಹುದು. ಈ ಚಂದ್ರಗ್ರಹಣ ಸಂದರ್ಭದಲ್ಲಿ ಗರ್ಭಿಣಿ ಇರುವ ಮಹಿಳೆಯರು ಮನಚಾದ ಅಂದರೆ ಚೂಪಾದ ವಸ್ತುಗಳನ್ನು ಬಳಕೆ ಮಾಡಬಾರ್ದು. ಸಾಕಷ್ಟು ವಿಶ್ರಾಂತಿಯನ್ನು ಪಡೆಯಬೇಕು. ಮನೆಯಿಂದ ಆಚೆ ಬರಬಾರದು. ಗ್ರಹಣ ಕಾಲದಲ್ಲಿ ಪ್ರಯಾಣಿಸಬಾರದು. ಒಂದು ವೇಳೆ ಪ್ರಯಾಣಿಸುತ್ತಿದ್ದರೆ ಹನುಮಾನ್ ಚಾಲೀಸ ಮಂತ್ರವನ್ನು ಜಪಿಸುತ್ತಿರಬೇಕು. ಗ್ರಹಣ ಸಂದರ್ಭದಲ್ಲಿ ಊಟ ತಿಂಡಿಗಳನ್ನು ತಿನ್ನಬಾರದು. ಗ್ರಹಣದ ನಂತರ ಸ್ನಾನ ಮಾಡಬೇಕು. ಗ್ರಹಣ ಕಾಲದಲ್ಲಿ ಆರಾಮದಾಯಕ ಸ್ಥಿತಿಯಲ್ಲಿ ಮಲಗಿರಬೇಕು. ಈ ಎಲ್ಲ ಸರಳ ವಿಧಿವಿಧಾನಗಳನ್ನು ಅನುಸರಿಸುವ ಮೂಲಕ ಗ್ರಹಣ ದೋಷಗಳಿಂದ ಪಾರಾಗಬಹುದು. ಇನ್ನು ಈ ಗ್ರಹಣದ ಪ್ರಾರಂಭದಿಂದಾಗಿ ಪ್ರಭಾವದಿಂದಾಗಿ ಅದೃಷ್ಟವಂತ ರಾಶಿಗಳು ಅಂದರೆ ಕುಂಭರಾಶಿ, ಮೀನರಾಶಿ, ಕಟಕ ರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ ಹಾಗೂ ಮಕರ ರಾಶಿಯವರು. ಈ ಚಂದ್ರಗ್ರಹಣದ ಪ್ರಭಾವದಿಂದಾಗಿ ಯಾವ ರಾಶಿಯ ಜನರಿಗೆ ದೋಷ ಉಂಟಾಗುತ್ತದೆ ಅನ್ನೋದಾದರೆ ವೃಷಭ ರಾಶಿ, ಮೇಷರಾಶಿ, ಸಿಂಹರಾಶಿ ಈ ಮೂರು ರಾಶಿಯವರಿಗೆ ಗ್ರಹಣ ದೋಷವಿರಲಿದ್ದು, ಪರಿಹಾರಕ್ಕಾಗಿ ನಿಮ್ಮ ಹತ್ತಿರದ ಆಂಜನೇಯನ ದೇವಸ್ಥಾನಕ್ಕೆ ಗ್ರಹಣದ ನಂತರ ಭೇಟಿ ನೀಡಿ. ನಿಮ್ಮಿಂದ ಸಾಧ್ಯವಾದಷ್ಟು ದೀಪಕ್ಕೆ ಎಣ್ಣೆ ಹಾಗೂ ಹಸುಗಳಿಗೆ ಆಹಾರವನ್ನು ಮತ್ತು ನಿಮ್ಮ ಹಳೆಯ ಬಟ್ಟೆಗಳನ್ನು ಬಡವರಿಗೆ ದಾನ ಮಾಡುವ ಮೂಲಕ ನಿಮ್ಮ ದೋಷಗಳಿಂದ ಮುಕ್ತರಾಗಬಹುದು. ಈ ಮಾಹಿತಿ ತುಂಬ ಉಪಯುಕ್ತವಾಗಿದ್ದು ದಯವಿಟ್ಟು ಗರ್ಭಿಣಿ ಇರುವ ಮಹಿಳೆಯರಿಗೆ ಹಾಗೂ ಅದೃಷ್ಟ ರಾಶಿ ಉಳ್ಳವರಿಗೆ ಹಾಗೂ ಪ್ರತಿಯೊಬ್ಬರಿಗೂ ಕೂಡ ತಲುಪುವವರೆಗೂ ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.